ಸ್ನೇಹಿತರೆ ನಮಸ್ಕಾರ. ನಾನೀಗ ವಿಶ್ವವಿಖ್ಯಾತ ಐತಿಹಾಸಿಕ ತಾಣ ನಮ್ಮ ಹೆಮ್ಮೆಯ ಪಟ್ಟದಕಲ್ಲಿನಲ್ಲಿದ್ದೇನೆ. ಪಟ್ಟದಕಲ್ಲಿನ ದೇವಾಲಯಗಳ ಸಂಕೀರ್ಣವನ್ನು ನನ್ನ ಹಿಂಭಾಗದಲ್ಲಿ ನೋಡ್ಬೋದು. ಚಾಲುಕ್ಯರ ಅವಧಿಯಲ್ಲಿ ನಿರ್ಮಾಣವಾದ ಈ ದೇವಾಲಯಗಳಿಗೆ ಇತಿಹಾಸಕಾರರು ಇವನ್ನು ಈ ಸಂಕೀರ್ಣವನ್ನು ದೇವಾಲಯಗಳ ಪ್ರಯೋಗಶಾಲೆ ಅಂತ ಕರೀತಾರೆ. ಬಹಳ ಪ್ರಾಮುಖ್ಯತೆವಾದ, ಬಹಳ ಮುಖ್ಯವಾದ ಈ ದೇವಾಲಯದ ಸಂಕೀರ್ಣದಲ್ಲಿ ನಾವಿದ್ದೇವೆ. ಈ ದೇವಾಲಯದ ಒಳಭಾಗದಲ್ಲಿ ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ವಿಶೇಷವಾಗಿ ಒಳಭಾಗದಲ್ಲಿ ನಮಗೆ ಈ ನಾಡಿನ ಖ್ಯಾತ ಇತಿಹಾಸಕಾರರು, ಶಾಸನ ತಜ್ಞರು, ಅನೇಕ ಇತಿಹಾಸದ ವಿಷಯದಲ್ಲಿ ವಿಶೇಷವಾಗಿ ಚಾಲುಕ್ಯರ ಇತಿಹಾಸದ ಬಗ್ಗೆ ಸಾಕಷ್ಟು ಸಂಶೋಧನೆಗಳನ್ನು ಮಾಡಿರುವಂತಹ ಮೈಸೂರಿನ ಕೃಷ್ಣಮೂರ್ತಿ ಸರ್ ಇದ್ದಾರೆ. ಜೊತೆಗೆ ಧಾರವಾಡದ ರಾಜಶೇಖರ್ ಸರ್ ಇದ್ದಾರೆ. ಜೊತೆಗೆ ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಯಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ, ಮುಖ್ಯವಾಗಿ ಬಾದಾಮಿಯ ಪರಿಸರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಇವತ್ತು ಇವತ್ತು ನಿವೃತ್ತರಾಗಿರುವ ವೆಂಕಟೇಶ ಸರ್ ಇದ್ದಾರೆ. ಈ ಮೂರು ದಿಗ್ಗಜರನ್ನು ಒಳಭಾಗದಲ್ಲಿ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಈ ಈ ಸಂಚಿಕೆ ಹೇಗಿರುತ್ತೆ ಅಂದರೆ ಒಂದು ರೀತಿ ಈ ಹಿಂದೆ ನೋಡಿದಂಥ ಸಂದರ್ಶನದ ರೀತಿ ಇರೋದಿಲ್ಲ. ಯಾಕಂದರೆ ಅವರ ಜೊತೆ ನಾವು ಸಹಿತ ಸಾಗೋಣ. ಅಲ್ಲಿ ಈ ಮೂವರು ಮಹನೀಯರಿಂದ ಒಳಭಾಗದಲ್ಲಿ ಚರ್ಚೆಯ ರೂಪದಲ್ಲಿ ಒಂದಿಷ್ಟು ಐತಿಹಾಸಿಕ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಬನ್ನಿ, ಇವತ್ತಿನ ಈ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಇದೇನಂತ ಶಾತವಾಹನ ಶಾಸನ ಇದೆ,
ಶಾತವಾಹನ ಶಾಸನ ಇಲ್ಲ, ಬಟ್ ಇದು ಈ ಸ್ಕಲ್ಪ್ಚರಲ್ ಮೋಟಿಫು ಅದೇನಿದೆಯಲ್ಲ ಅದ್ರ ಮೇಲೆ ನಾವು ಶಾತವಾಹನ.
ಶಾತವಾಹನಕ್ಕೆ ಏನಪ್ಪ ಪ್ರೂಫು?
ಒಂದು ಇವರು ಸುಂದರ ಅವ್ರು ಬರೆದಿದ್ದಾರೆ.
ಅಜಯ್ ಕೃಷ್ಣಮೂರ್ತಿ ಸರ್ ಬ್ಯಾಗ್ ಕಳಿಸ್ಬಿಟ್ಟು.
ಅಲ್ಲಲ್ಲ, ಈಗ ಈಗ ನಂಬರ್ ಒನ್ನು ನಂಬರ್ ಟು, ಈ ಫ್ಲೋರಲ್ ಮೋಟಿಫು, ಸ್ಕಲ್ಪ್ಚರಲ್ ಇದು ಮೋಟಿಫು. ಆಮೇಲೆ ಇದು ಆಮೇಲೆ ಇಲ್ಲಿ ಇದು ಸುಮಾರು ಇದು ಕಲ್ಚರಲ್ ಇದು ವೆಸ್ಟಿಜಸ್ ಸಿಕ್ಕಿತ್ತು.
ಓ ಓ
ಸೊ ಅದ್ರ ಮೇಲೆ ಇದು ಅಲ್ಲಿ ಇದು ಜೈನ ಟೆಂಪಲ್ ಇದೆಯಲ್ಲ, ಜೈನ ಟೆಂಪಲ್ ಕೆಳಗಡೆನೂ ಸುಮಾರು ಇದು ಬ್ರಿಕ್ ಸ್ಟ್ರಕ್ಚರ್ ಇದ್ವು.
ಹಾಂ ಹಾಂ
ಆ ಸೈಡಲ್ಲೂ ಬ್ರಿಕ್ ಸ್ಟ್ರಕ್ಚರ್ ಇದೆ, ಅದು ಶಾತವಾಹನ. ಸೊ ಇದು ಕೂಡ ಶಾತವಾಹನ.
ಓಕೆ ಹಾಂ
ಈವನ್ ಇದರಲ್ಲಿ ಅಂಬಿಗೇರ್ ಗುಡಿ ಹತ್ರ ಇದು ಐಹೊಳೆಯಲ್ಲಿ ಅದು ಶಾತವಾಹನನೇ.
ಹಾಂ
ಆಮೇಲೆ ಇದರಲ್ಲಿ ಬಾಚನಗುಡ್ಡದಲ್ಲಿ ಇಲ್ಲೇ ಶಾತವಾಹನ ಶಾ ಲಿಪಿ ಇರೋದು ಸುಮಾರು ಮುನ್ನೂರು ನಾಣ್ಯಗಳು ಸಿಕ್ಕಿದ್ದಾವೆ.
ಬಾ ಬಾಚನಗುಡ್ಡ ಎಕ್ಸ್ಕವೇಷನಲ್ಲಿ ಸಿಕ್ ಪಕ್ಕ
ಓ
ಮುನ್ನೂರ ಎರಡ ಮುನ್ನೂರ ಮೂರ ಎಕ್ಸಾಕ್ಟ್ಲಿ ಮುನ್ನೂರು ಮೇಲೆ ಇದೆ.
ಹಾಂ
ಸೊ ಅದ್ರ ಜೊ ಚಾ ಗೋವಾ ಹತ್ರ ಇದೆಯಲ್ಲ ಚಾಂದೂರು, ಆ ನಂತರ ಇದು ಪೈಠಾನ ಶಾತವಾಹನರ ರಾಜಧಾನಿ ಆಗಿತ್ತಲ್ಲ, ಅಲ್ಲಿ ಡೆರೆಕ್ ಕೆನೆಟ್ಟು ಎಕ್ಸ್ಕವೇಟ್ ಮಾಡಿದ್ರು ಎ ಎಸ್ ಐ ಜೊತೆಯಲ್ಲಿ.
ಚಾಂದೂರ್. ಹಾಂ
ನಮ್ಮ ವರಪ್ರಸಾದ್ ರಾವ್ ಅಂತ ಇದ್ದರು ಅಲ್ಲಿ, ನಾನೇ ಎಸ್ ಐ ಆಗಿದ್ದೆ.
ಓಕೆ ಓಕೆ ಹಾಂ
ಸೊ ಅದನ್ನು ಅಲ್ಲಿ ಅದ್ರದ್ದು ಗೋವಾ ಹತ್ರ ಇರೋ ಚಾಂದೂರ್ದು, ಮತ್ತು ಇಲ್ಲಿ ಜ ಬಾಚನಗುಡ್ಡದಲ್ಲಿ ಸಿಕ್ಕಂಥ ಇದು ಇಲ್ಲಿ ಇಲ್ಲಿ ನಿಮಗೆ ಇದು ಈ ಕಡೆ ನೋಡಿದ್ರೆ ಒಂದು ಗುಡ್ಡ ಕಾಣಿಸುತ್ತೆ.
ಹಾಂ ಪೈಥಾನ್ ಅಂದರೆ ಎಲ್ಲಿ ಬರುತ್ತದು?
ಇಲ್ಲಿ ಇಲ್ಲೇ ಇಲ್ಲೇ ಮೇಡಮ್, ಇಲ್ಲಿ ಗುಡ್ಡ ಕಾಣುತ್ತಲ್ಲ ಈಗ.
ಆ ಆ ಗುಡ್ಡ ಬುಡದಲ್ಲಿ ಒಂದಷ್ಟು ಅಲ್ಲಿ ಹ್ಯಾಬಿಟೇಷನ್ ಇತ್ತು.
ಹಾಂ ಹಾಂ
ನಾವು ಅದನ್ನು ಎಕ್ಸ್ಕವೇಟ್ ಮಾಡಿ ನೋಡಿದಾಗ ಅಲ್ಲಿ ಇದು ಎಂಥದ್ದು ಮೆಗಲಿತ್ ಸಿಕ್ತು, ancient ರೆಮಿನೆಸೆನ್ಸ್ ಸಿಕ್ತು,
Two thousand seven coin
ಹಾಂ ಹಾಂ ಓಕೆ ಹಾಂ
ಪಾಟ್ರಿ ಸಿಕ್ತು, ಕಾಯಿನ್ಸ್ ಸಿಕ್ತು, ಆಮೇಲೆ ಟೆಂಪಲ್ ಸ್ಟ್ರಕ್ಚರ್ ಸಿಕ್ತು.
ಓಕೆ
ಸೊ ಇದು to establish definitely that it was a Satavahana site ಅನ್ನೋದಕ್ಕೆ inscription ಇರೋ ಇದು ಲೇಬಲ್ಡ್ ಇನ್ಸ್ಕ್ರಿಪ್ಷನ್ ಇರೋದು ಇವು ಸಿಕ್ಕಿದ್ದಾವೆ
Satavahana Chalukya before
ಓ
ಶಾತವಾಹನ ಪೀರಿಯಡ್. ಸೊ ಹಾಗಾಗಿ ಅದರಲ್ಲೇನು ಅನುಮಾನ ಇಲ್ಲ.
ಹಾಂ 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 ಶಾಸ್ ಹ್ಞೂ
ಸೊ ಇದು ಕೂಡ ಅದಕ್ಕೆ ಕರಾಬರೇಟ್ ಮಾಡಿದಾಗ ಡೆಫಿನೆಟಾಗಿ ಇದು ಶಾತವಾಹನ ಅಂತ ಹೇಳ್ಬೋದು. ಹ್ಞೂ
ಓಕೆ ಹ್ಞೂ ಹ್ಞೂ
Chalukya before ಶಾತವಾಹನರು ಇದ್ರು ಅನ್ಲಿಕ್ಕೆ ಸಾಕ್ಷಿ.
ಹೌದು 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 ಹೌದು. ಹಾಂ, ಈಗ ಚ ಇದು ಬೋರ್ ಕದಂಬಾಸ್.
ದೇವಸ್ಥಾನದೊಳಗೆ ಹೋಗ್ತೀವಲ್ಲ.
ಕದಂಬ ಓಕೆ.
ಹಾಂ
ಹಾಂ
ಸೊ ಬದಾಮಿ ಇತಿಹಾಸ ಕದಂಬರಕ್ಕಿಂತ
ಹಾಂ ಈ ಈಗ immediately after the downfall of the Mauryas it was Shungas, Satavahanas and ಇದು ಇನ್ನೊಂದು ಒಂದು ಒಂದು ಡೈನಾಸ್ಟಿ ಬರುತ್ತೆ ಇದು ಆಂಧ್ರದಲ್ಲಿ.
S ಹ್ಞೂ
ಸೊ ಅವರು ಇದು ಪವರ್ಫುಲ್ ಆಗೋಗ್ಬಿಟ್ರು, ಇಂಡಿಪೆಂಡೆಂಟ್ ಡಿಕ್ಲೇರ್ ಮಾಡ್ಕೊಂಬಿಟ್ರು.
ಹ್ಞೂ
ಅದರಲ್ಲಿ ಶಾತವಾಹನು ಪ್ರಮುಖರು.
ಹ್ಞೂ
ಹಾಂ, ಶುಂಗರು ಬಹಳ ಬೇಗ ಅಳ್ದೋದ್ರು ಅಳಿಸೋದ್ರು. ಆ್ಯಕ್ಚುಲಿ ಅಲ್ಲಿ ಪುಷ್ಯಮಿತ್ರ ಶುಂಗ ಇದು ಲಾಸ್ಟ್ ಕೊನೆಯ ದೊರೆ, ಮೌರ್ಯರ ಕೊನೆಯ ದೊರೆ ಬೃಹದ್ರಥನ ಇದು ಕೊಲೆ ಮಾಡಿ ಆತ ಅಧಿಕಾರಕ್ಕೆ ಬಂದಿದ್ದು.
ಹ್ಞೂ ಹ್ಞೂ
ಸೊ ಆ ನಂತರ ಇದು ಅದು ಬೇರೆ ಇತಿಹಾಸ. ಕ್ರಿಸ್ತಪೂರ್ವ ನೂರ ಎಂಬತ್ತಾರನೇ ಇದರಲ್ಲಿ ವರ್ಷದಲ್ಲಿ ಇದಾಗಿದ್ದು.
ಹ್ಞೂ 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 ಅಂದರೆ ಶಾತವಾಹನರ ಕಾಲಲ್ಲೂ ಪಟ್ಟದಕಲ್ಲು ಅಥವಾ ಬದಾಮಿ ಪರಿಸರ ಒಂದು ದೊಡ್ಡ ಪ್ರಸಿದ್ಧ ಅವ್ರಿಗೆ ಜಾ ಸ್ಥಳ ಆಗಿತ್ತು ಅನ್ಬೋದು.
ಹ್ಞೂ ಅಲ್ಲಲ್ಲ, ಹೌದೌದು. ಈಗ ಇದು ನಿಜ ಹೇಳಬೇಕು ಅಂತಂತಂದರೆ, ಈಗ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಎಲ್ಲಿದೆ? ಮಲಪ್ರಭಾ ನದಿ ದಂಡೆ ಮೇಲೆ ಇದೆ.
ದಂಡೆಯಲ್ಲಿ ಹೌದು ಸರ್.
ಇಲ್ಲಿರ್ತಕ್ಕಂಥ ಭೂಮಿ ಎಂಥದ್ದು? ಕರಿ ಮಣ್ಣು.
ಮಣ್ಣು, ಓಕೆ.
ಅಂದರೆ ಇದೊಂದು ಫರ್ ಇದು ಅಗ್ರಿಕಲ್ಚರು ಯಥೇಚ್ಛವಾಗಿತ್ತು. ಅಗ್ರಿಕಲ್ ವ್ಯವಸಾಯ ಎಲ್ಲಿ ಯಥೇಚ್ಛವಾಗಿ ಇದು ಇರುತ್ತೋ ಅಲ್ಲಿ ಪ್ರೊಡಕ್ಷನು ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ಈಗ ಅಯ್ಯಾವಳೆ ಐನೂರು ವರ ಹೆಂಗೆ ಬಂದರು ಅವರು?
ಹ್ಞೂ
ಅದು ಗಿಲ್ಡು. ಐನೂರು ವರ ಅನ್ನೋದು ಒಂದು ಗಿಲ್ಡು.
ಹ್ಞೂ ಹ್ಞೂ
ಅದು ಒಂದು ಈಗ ಜ್ಯೋತಿರ್ಲಿಂಗ ಕಾಂಪ್ಲೆಕ್ಸು, ಆಮೇಲೆ ವೇಣಿಯರು. ವೇಣಿಯರು ಅಂದರೆ ಏನು? ವೇಣಿ ಅಂದರೆ ವಾಣಿ, ವಾಣಿ ಅಂದರೆ ವಾಣಿಜ್ಯ, ವಾಣಿಜ್ಯ ಅಂದರೆ ಏನು?
ಹ್ಞೂ ಹ್ಞೂ ಎಸ್, ವ್ಯಾಪಾರಗಳು
ವ್ಯಾಪಾರ. ಹಾಂ, ಸೊ ಆ ರೀತಿ ಸೊ ಈ ಮಲಪ್ರಭಾ ನದಿಗುಂಟ ಬಹಳ ಯಥೇಚ್ಛವಾದಂಥ ಈ ಬೆಳೆಗಳು ಬರ್ತಾ ಇದ್ದಿದ್ದರಿಂದ ಎಲ್ಲರ ಕಣ್ಣು ಇಲ್ಲೇ.
ಇಲ್ಲೇ ಬಿ
ಶಾತವಾಹನರು ಬೇಸಿಕಲಿ ಅವರು ಮರ್ಚೆಂಡೈಸ್ ವ್ಯಾಪಾರಿಗಳು.
ಓಹೋ ಹೋ
ಸೊ ಹಾಗಾಗಿ ಅವರು ಇಲ್ಲಿವರು ಈಗ ಬನವಾಸಿ ಬನವಾಸಿವರೆಗೂ ಅವರು ಇದು ಬಂದಿದ್ರು ಒಂದು.
ಹ್ಞೂ
ಎರಡನೇದು ಸಿ ಭೂತಪಾಲ ಶೆಟ್ಟಿ. ಬನವಾಸಿಗೆ ಮೊದಲನೇ ಹೆಸರೇನು? ವೈಜಯಂತಿಪುರ.
ವೈಜಯಂತಿಪುರ.
ಅಲ್ಲಿ ಈಗ ಕಾರ್ಲಾದಲ್ಲಿ ಚೈತ್ಯಗೃಹವನ್ನು ಮಾಡಿಸ್ತಾನೆ.
ಹ್ಞೂ ಹ್ಞೂ
ಅದು ಆ ಚೈತ್ಯಗೃಹ ಮಾಡಿಸ್ಬೇಕಾದ್ರೆ ಯಥೇಚ್ಛವಾಗಿ ದುಡ್ಡು ಖರ್ಚಾಗಿರಬೇಕು.
ಹ್ಞೂ
ಸೊ ಅಂತಹ ಒಂದು ಸಾಮರ್ಥ್ಯ ಈತನಿಗಿತ್ತು. ಅಂಥದ್ದೇ ಒಂದು ಇದನ್ನು ಮತ್ತೆ ಕನ್ಹೇರಿಯಲ್ಲಿ ಮಾಡಿಸ್ತಾನೆ ಭೂತಪಾಲ ಶೆಟ್ಟಿ.
ಹ್ಞೂ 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 ಹ್ಞೂ
ಎರಡು ಕಡೆ ಶಾಸನಗಳು ಸಿಗ್ತವೆ ನಮಗೆ. ಸೊ ಹಾಗಾಗಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಒಂದು ಕಲ್ಚರಲ್ ಎಕ್ಸ್ಚೇಂಜ್ ಏನಾಗ್ತಿತ್ತಲ್ಲ, ಆಗ ಇದು ಇದು ಆ ಪ್ಲೇಸಸ್ನ ಗುರುತಿಸ್ತಿದ್ರು.
ಹ್ಞೂ
ಹಾಗಾಗಿ ಈ ಈ ಜಾಗಕ್ಕೆ ಇಷ್ಟೊಂದು ಇದು ಮಹತ್ವ ಬರಲಿಕ್ಕೆ ಕಾರಣ ಐಹೊಳೆಗಾಗಲಿ ಅಥವಾ ಬಾದ ಬಾದಾಮಿ ಇನ್ನೂ ವಿಶಿಷ್ಟ. ಯಾಕಂದರೆ ಅದು ಇದು ಬೆಟ್ಟ ಗುಡ್ಡಗಳಿಂದ ಆವೃತವಾಗಿದ್ದು, ಅದೇ ಒಂದು ಡಿಫೆನ್ಸ್ ಆರ್ಕಿಟೆಕ್ಚರು ನ್ಯಾಚುರಲಾಗಿ ಸಿಗ್ತಾ ಇದ್ದಿದ್ದರಿಂದ ಅದನ್ನು ಆರಿಸ್ಕೊಂಡ್ರು ಅವರು.
ಬೆಟ್ಟ ಗುಡ್ಡಗಳಿರುವಂಥ ಪ್ರದೇಶ. ಹ್ಞೂ
ಸೊ ಈಗ ಇದು ಇಲ್ಲಿ ನಾವು ಮೆಚ್ಯೂರ್ಡ್ ಸ್ಟೈಲ್ ಕಾಣ್ತೀವಿ.
ಹ್ಞೂ
ಸಾರ್ ಹೇಳಿದಾಗೆ ಅಲ್ಲಿ ಈಗ ಇಮ್ಮಡಿ ಪುಲಿಕೇಶಿ ಹೋಗಿರ್ಬೋದು ಅಥವಾ ಸರ್
ಆರುನೂರ ಮೂವತ್ತ್ನಾಲ್ಕಕ್ಕೆ ಮುಂಚೆ ಇಮ್ಮಡಿ ಶಾ ಪುಲಿಕೇಶಿ ಐಹೊಳೆ ಶಾಸನ six thirty three thirty four.
ಹಾಂ ಹಾಂ
ಇಲ್ಲ,
There it Pulakeshi conquered Kalinga and Kosala.
ಹ್ಞೂ
That means there was contact between Chalukyan Empire and the Kalinga Empire. Kalinga is nothing but Orissa. And this is Orissan style. It, it began, started in Orissa. So Orissan architects must have come along with Pulakeshi to this region. And they have built the temples in, in the Kalinga style. So that is why you get Kalinga. That is, Kalinga is the route for the development, growth of Nagara style of architecture.
You know, Nagara style, we know, we, if we want to study Nagara style, we go to Kalinga, Orissa. Orissa there only. So there you have a separate style that is identified as Nagara style. And that Nagara style is found here also, mixed with Dravida base. Temple is Dravida and the tower is Nagara. So that is why it is a hybrid style. And this hybrid style is, is the result of the Pulakeshi's invasion, most probably.
Okay
That is the only source. We other no other explanation you can give for that.
Is one of the dependable interpretations.
Okay.
It is, it is probable and plausible also.
Plausible.
Plausible also.
ಹೌದು ಹೌದು.
So that means, see, we have Sannati, we have got Gandharan influence from Afghanistan, Greco-Roman architects, sculptors came, and you see the style of the sculpture.
So
That shows that it is not Indian, it is alien, and mostly it is Greco-Roman. That we clear.
sir, added to your explanation, may add something? ಏನು ಬಂತು point. There was a matrimonial relationship between Vakatakas and Kadambas.
Ah.
And in turn, Kadamba, the Vakatakas were feudatories and they also had matrimonial relationship with the Gupta dynasty. So, whatever uh, uh, the influences uh, Gupta's impact inflicted, or rather the impact received uh, the, the, by the Vakatakas, perhaps transferred to uh, Chalukyas of Badami, because Kadambas once again were under uh, the Chalukyas of Badami as feudatories.
Chalukya
ಅಯ್ಯೋ, ಅದಕ್ಕೆ ಯಾಕೆ ಇಂಡೈರೆಕ್ಟ್? ಚಾಣಗುಂದ ಶಾಸನದಲ್ಲೇ ಹೇಳುತ್ತೆ, ಗುಪ್ತರ ವಂಶದ ಇದಕ್ಕೆ he was responsible for the blossoming of the Gupta lotus called Guptas by giving through matrimonial alliance ಅಂತಲೇ ಹೇಳಿ.
Huh, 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 huh.
He
So,
Talagunda ಶಾಸನ.
directly mentions the matrimonial relationship between the Guptas and the Kadambas. Talagunda
sir, ಅದು
Talagunda.
ಅದಕ್ಕೆ ವಾಕಾಟಕಸ್ ಬೇಕಾ ಹೋಗ್ಬೇಕಾದ್ದೇ ಇಲ್ಲ.
ಅಲ್ಲಲ್ಲ, ವಾಕಾಟಕಸ್ ಇದು ಅಲ್ಲಿ ಇದೆ, ಇದು ಮ್ಯಾಟ್ರಿಮೋನಿಯಲ್ ರಿಲೇಶನ್ಶಿಪ್ ಇದೆ ಇತ್ತು ಅಂತ ಅಂದ್ಬಿಟ್ಟು ಪರ್ಫೆಕ್ಟ್ ಆಗಿತ್ತು.
ಇತ್ತು, ಎಲ್ಲ ಕಡೆನೂ ಇತ್ತಪ್ಪ. They want some royalist family to give their daughters or to bring their ಇದು ಸ give the Y bring sister ಇದು daughter in laws to their family. So they used to go to different. ಅವ್ರಿಗೆಲ್ಲ ಏನು ಇರಲಿಲ್ಲ. There was Kshatriya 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 ಅವರು.
ಈಗ ನೀವು
ಹ್ಞೂ ಹ್ಞೂ ಹ್ಞೂ
ದುರ್ಗಾ ಟೆಂಪಲ್ ಎಂಟ್ರಿ ಕೊಡ್ತೀರಿ ಅನ್ಕೊಳ್ಳಿ, On Aihole, on either side of the door, at the base of the door jambs, you feel as if you are standing in front of the Ajanta paintings.
Aihole. Oh.
So especially The crown, the jewellery, the tapestry and the bangis and the anatomical features as well.
ಹ್ಞೂ ಹ್ಞೂ
So very well compared with uh, the paintings of Ajanta, sir. So not only that, wherever you, you come across the pillars, either in the Larkana, the, the I mean uh, Sangameshwara temple, huh?
Sangameshwara,
Anyway, uh, uh, or in the caves of uh, Badami. ನಾನು as if I am standing in front of the Kirti, I mean Dhwajastambha of Ellora. And ಇವರು ಹೇಗೆ ಇದು ಮಾಡಿದಾರಲ್ಲ, ಫ್ರಮ್ ಎಂಥದ್ದು Kailashnatha temple to Virupaksha, Virupaksha to Ellora, ಈ ರಾಷ್ಟ್ರಕೂಟ ಇದು ಎಂಥ ಪಲ್ಲವ ಚಾಲುಕ್ಯ ಇದು ಇಂಟರ್ನಲ್ ಸ್ಕ್ವಾಬಲ್ಸ್ ಅದೇನು ಬಂತಲ್ಲ ಅದು. ಸೊ ಅದರದ್ದು ನನಗೆ ಬಹುಶಃ ಏನು ಅನಿಸುತ್ತೆ ಅಂತಂತಂದರೆ, ಫಸ್ಟು ಕೇವ್ ನಂಬರ್ ನೀವು ಸಿಕ್ಸ್ಟೀನ್ ಹೋಗಿ ಸರ್, ಅಲ್ಲ ಇದು Ajanta, as if ನೀವು ಎಲ್ಲೋರದಲ್ಲಿ ಇದು ಕೇವ್ ನಂಬರ್ ಸಿಕ್ಸ್ಟೀನಲ್ಲಿ ಇದೆಯಲ್ಲ, ಅದ್ರ ಮುಂದ್ಗಡೆ ನಿಂತು ಎಲ್ಲೋ ನಾನು ನೋಡ್ಕೊಂಡು ದಾಟ್ಕೊಂಡು ಬಂದಿದ್ದೀನಿ ಅಂತ ಅನಿಸುತ್ತೆ ಅದು ನೋಡಿದ್ರೆ.
ಎಲ್ಲೋರ, Ajanta, Ajanta same. ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಬಂದರು ನೀವು ಪರ್ಲಂಕ ಇದು ಇವು ನೋಡಿ, ಈಗ ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತೀವಲ್ಲ, ಆ ವಿರೂಪಾಕ್ಷ ಟೆಂಪಲಲ್ಲಿ ಇರೋ ಸ್ತಂಭಗಳು ನೋಡಿ, ಆ ಎಲ್ಲೋರದಲ್ಲಿ ಪರ್ಲಂಕ ಅಂತ ಬಿಟ್ಟು ಒಂದು ಸೈಡಲ್ಲಿ ಇದು ನೀವು ಎಂಟ್ರಿ ಆದ ತಕ್ಷಣ ಲೆಫ್ಟ್ಗಿದೆಯಲ್ಲ, ಈಗ one nought eight aspects of Shiva ಇದು ಇಮೇಜಸ್ ಇದೆಯಲ್ಲ, ಅದ್ರ ಮೇಲೆ ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ ಅಂತ ಅನಿಸುತ್ತೆ.
ಗೊತ್ತು ಗೊತ್ತು ಗೊತ್ತು. See, it is nothing but a develop extension of Dravidian architecture Ellora.
ಓ
ಅದನ್ನು ಯಾವಾಗಲೋ ಹೇಳ್ಬಿಟ್ಟಿದ್ದಾರೆ ಅದು.
ಹ್ಞೂ ಹ್ಞೂ
ಹಾಂ ಹಾಂ
ವಿರೂಪಾಕ್ಷ ದೇವಸ್ಥಾನ ಹೆಂಗಿದೆ ಒಳಗಡೆ ನೀವು ಹೋಗಿ ಎಂಟ್ರಾಗಿ ಮಧುಕೇಶ್ವರ ಟೆಂಪಲ್ ಬನವಾಸಿ ಹಂಗೆ ಎಕ್ಸಾಕ್ಟ್
ಹ್ಞೂ
ಹಾಗೆ ಇದೆ ಸೇಮ್.
ಆಗಿ ಅದೇ ಥರ ಅಲ್ಲಿ.
ಪಾಪ
ಹಾಂ ಕೊಡಿಪ್ಪ, thank you. ಹಾಂ ಕ್ಯಾಪ್
ಇನ್ನು ಸ್ವಲ್ಪ ಹೊತ್ತು ಹೋಗಲಿ. ಆಮೇಲೆ ಈಗ ನಿಮ್ಗೆ ಇನ್ನೊಂದು ಇದು ಆ್ಯಕ್ಚುಲಿ ಇದೇನಿದೆಯಲ್ಲ ಸರ್ ಮೇಲೆ,
ಹ್ಞೂ ಸರ್.
ಇದು ಏನಂತಾರೆ ಅದಕ್ಕೆ, ಕಾರ್ನಿಸ್ ಅಲ್ಲ ಸರ್, ಪ್ಯಾರಪೆಟ್ಟಲ್ಲಿ ಒಂದು ಸ್ಟೋನ್ ಇದೆಯಲ್ಲ, ಹಾಂ ಅದು ಇದು ಮ್ಯಾಚ್ ಆಗ್ತಾ ಇರಲಿಲ್ಲ.
ಕಾರ್ನಿಸ್ ಕಪೋತ. ಹಾಂ ಹಾಂ ಪ್ರಚ್ಛಾದನ. ಹಾಂ
ಇದು ಚಂದ್ರಶೇಖರ ಟೆಂಪಲ್ಲು.
ಹ್ಞೂ ಹ್ಞೂ
ನಾನು ಒಂದು ಸಾರಿ ಇದು ಯಾಕೆ ಇದು ಇದು ಸ್ವಲ್ಪ ಇದು ಬೇರೆ ಥರನೇ ಕಾಣಿಸ್ತಾ ಇದೆ ಅಂತಂದ್ಬಿಟ್ಟು ನಮ್ಮ ಸಿ ಎನ್ ಕರೆದ್ರೆ, ಇಲ್ಲ ಸರ್ ಅವನು ಹಿಂಗೆ ಇಂಥದ್ದು ಸಪ್ಲೈ ಮಾಡಿದ್ದಾನೆ ಬಂಡಿ ಭಟ್ರು ಅಂತ.
ಹ್ಞೂ
ಅವನು ಕರೆದ್ರೆ ಯಾಕೋ ಇಂಥದ್ದು ಕಳಿಸಿದೆ ಅಂತಂದರೆ, ಸಾರ್ ಅಲ್ಲಿ ಇದು ಅದು ಬೇರೆ ಥರ ಇದೆ ಸರ್, ಏನೋ ಅಕ್ಷರಗಳಿದ್ದಾಗಿದೆ, ಅದಕ್ಕೆ ನಾನು ಕಡೀಲಿಲ್ಲ ಅಂತ.
ಹಾಂ ಹಾಂ
ಅಕ್ಷರಗಳಂದ ತಕ್ಷಣ ಅದಕ್ಕೆ ಅವನ್ನ ಮೆಲ್ಲ ಕರ್ಕೊಂಡೋಗಿ ಒಂದು ಶಾಸನ ತೋರಿಸ್ತೀವಿ, ಈ ಥರ ಇದೆಯಾ ಅಂತ. ಒಂದು ಸ್ವಲ್ಪ ಇದ್ದಂಗಿದೆ ಸರ್ ಅಂತ. ಅಲ್ಲಿ ಹೋದರೆ ನೀವು ಅಲ್ಲಿ ಮ್ಯೂಸಿಯಂ ನೋಡಿದ್ರಲ್ಲ ಐಹೊಳೆಯಲ್ಲಿ, ಆ ಲೆಫ್ಟ್ಗೆ ಇದು ಒಂದು ಪ್ಯಾನೆಲ್ ಹಾಕಿದ್ದೀವಿ ನೋಡಿ, ಆ ಡಿಸ್ಕವರಿ ಏನ್ಷಿಯಂಟ್ ಕ್ವಾರಿ Discovered by me.
ಹಾಂ ಹಾಂ ಅವ್ರು ಮಾಡಿದ್ದು ಸರ್ ಮಾಡಿದ್ದದು ಏನು?
<laughs> ಅಲ್ಲಿ ಹೋದರೆ ಎಷ್ಟು ಹನ್ನೆರಡು ಶಾಸನಗಳು ಸಿಕ್ಕಿದ್ವು.
ಹೌದು.
ಆಮೇಲೆ ಎನ್ಗ್ರೇವಿಂಗ್ಸು, ಆಮೇಲೆ ಅಲಾಂಗ್ ವಿತ್ the cheese, ಇದು hammer and chisel. And hammer has got an alphabet paleographically very much resembles with the paleography of Badami Chalukyas.
So ಇವೆಲ್ಲ ಕಲ್ಲು ಸಪ್ಲೈ ಆಗಿದ್ದು ಅಲ್ಲಿಂದ, ಅದೇ ಮೈನ್ಸ್ ಏನ್ಷಿಯಂಟ್ ಕ್ವಾರಿ.
ಹೌದೌದು, ಹಾಂ, ಏನ್ಷಿಯಂಟ್ ಕ್ವಾರಿ. ಅಲ್ಲಿಂದ ಈ ಡಿಸ್ಕಾರ್ಡೆಡ್ ಇದು ಎಂಥದ್ದು ಬೀಮ್ಸು, ಇನ್ನೂ ಏನು ಹೇಳ್ತಾರಲ್ಲ ಅದಕ್ಕೆ, ಆರ್ಕಿಟ್ರೇವ್ಸು ಎಲ್ಲ ಬೇಕಾಷ್ಟು ಬಿದ್ದಿತ್ತು. ಈವನ್ ನೀವು ಅಲ್ಲಿ ಹೋಗ್ಬೇಕಾದ್ರೆ ಐಹೊಳೆಗೆ ಬುಡದಲ್ಲಿ ಇದು ಅಲ್ಲಿ ಅಲ್ಲಲ್ಲಿ ಕೆತ್ತಿರೋದು ಆ ಚಿಸಲ್ ಮಾರ್ಕ್ಸ್ ಇದೆಯಾ, ಎಲ್ಲ ಇಲ್ಲಿಂದ ಸಪ್ಲೈ ಆಗಿರೋದು.
ಹ್ಞೂ ಹ್ಞೂ ಇಲ್ಲಿದೆ ಸಪ್ಲೈ ಆಗ್ತಾ ಇರೋದು.
ಲೋಕಲಿ ದೇವ ಇದು ಇದು they have used. ನಮ್ಮ ಅದು ಯಾಕೋ ಏನೋ ಇದರಿಂದ ತರ್ಸ. ಹೌದು ಸರ್, ಇದು ನನಗೆ
ಲೋಕಲ್ ಆದರೆ ಇದಕ್ಕೂ ಮ್ಯಾಚ್ ಆಗುತ್ತಾ ಅವು?
ಇವನ್ನ ನಮ್ಮ ಹತ್ರ ಹಾಂ ಹೇಳಿದ್ರಲ್ಲ, ಹೊಸ ಶಾಸನ ಇತ್ತು ಅಲ್ಲಿ ಅಂತ ಅಲ್ಲಿ.
ಏನ್ಷಿಯಂಟ್ ಕ್ವಾರಿ ಏನು ಇದೆಯಲ್ಲ, ಹಾಂ ಹಾಂ ಹನ್ನೆರಡು ಶಾಸನ. ಹಾಂ ಹಾಂ ಆಮೇಲೆ ಹಾಂ Chalukya script
ಹಾಂ, Chalukyan script, Chalukyan script. So you identified the quarry with the ಗೊತ್ತಾಯ್ತು ನೋಡಿ.
with with this. So ಅಲ್ಲಿ ಈಗ ಇದು ಮ್ಯೂಸಿಯಮಲ್ಲೇ ನಾವು ಇದಿಟ್ಟಿದ್ದೀವಲ್ಲ ಹ್ಯಾಮರು ಮತ್ತು ಚಿಸಲ್ಲು.
ಅದೇ ಹೇಳಿದ್ರಿ, curiosity is the mother of invention.
ಹಾಂ ಹಾಂ ಹಾಂ.
Curiosity.